ನಾವು ಅವ್ರಿಗೆ ಮೆಡಿಸಿನ್ ಹೋಗಿ ತಂದು ಕೊಡ್ತಾ ಇದೀವಿ ಸರ್, ಅಷ್ಟೇ ಸರ್. ಅವತ್ತು ಹೇಳಿ ಟೈಮಿಗೆ ಅವರು ಸರಿಯಾಗಿ ಮೆಡಿಸಿನ್ ತಂದು ಕೊಟ್ಟಿಲ್ಲ ಅಂತ ಹೇಳಿ ಒಂದು ಚಿಕ್ಕ ಚಿಕ್ಕ ಗಲಾಟೆ ಅಷ್ಟೇ ಸರ್. ಆ ಕೊಲೆಗೂ ನಮ್ಗೆ ಸಂಬಂಧ ಇಲ್ಲ sir. Promise sir, promise sir.
ನಡಿಯ ನಡಿಯ. ಹ್ಮ್.
Sir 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 ಬಿಟ್ಬಿಡಿ ಸರ್, ನಮ್ದೇನು ತಪ್ಪಿಲ್ಲ ಸರ್, ನಿಮ್ ಕೈ ಮುಗಿತೀನಿ ಸರ್, ಬಿಟ್ಬಿಡಿ ಸರ್, ಬಿಟ್ಬಿಡಿ ಸರ್.
ಪ್ರವೀಣ್ ವಾಯ್ಸಲ್ಲ. ಓವರ್ ಆಯ್ತು ಪ್ರವೀಣ. ಇಲ್ಲ ಇಲ್ಲ, ಏನಿಲ್ಲ, ಅವ್ನು ಚೆನ್ನಾಗಿ ಮಾಡ್ತಾನಲ್ಲೇ.
ಸ್ವಲ್ಪ ಓವರ್ ಆಯ್ತು ಲೈಟ್.
ಏನಿಲ್ಲ, ದೇವರಣ್ಣ ಸಕ್ಕದಾಗಿ ಮಾಡ್ತಾನೆ.
ಸರ್ ಸರ್, ಕೈ ಮುಗಿತೀನಿ ಸರ್, ಬಿಟ್ಬಿಡಿ ಸರ್.
ಮೂಳೆಲ್ಲೇ ಚುಚ್ಚಿಬಿಟ್ಟಿರೋದು, ಬಲ್ಲಿ ಮೂಳೆಯಲ್ಲಿ. ಪ್ರವೀಣಂಗೆ ಒಂದು ವಿಸಿಲ್ ಹಾಕು.
This is for Praveena.
Sir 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 please sir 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 ನಿಂದಮಯ sir. ಅಯ್ಯೋ ಉಯ್, ಅಯ್ಯೋ ಉಯ್,
ಅವನ್ ಕೂತಿದ್ದೆಲ್ಲ ಉತ್ಕೊಂಡ್ಬಿಟ್ಟಿರ್ತಾರೆ ತಡಿಯ.
ಸರ್ ಸರ್ ಸರ್, ನಿಜ ಹೇಳ್ಬಿಡ್ತೀನಿ ಸರ್. ಸರ್ ನಿಜ ಹೇಳ್ಬಿಡ್ತೀನಿ ಸರ್, ಹೊಡಿಬಿಡಿ ಸರ್. ಸರ್ ಪ್ಲೀಸ್ ಸರ್, ಹೊಡಿಬಿಡಿ ಸರ್, ನಿಜ ಹೇಳ್ಬಿಡ್ತೀನಿ ಸರ್, ಹೊಡಿಬಿಡಿ ಸರ್, ನಿಜ ಹೇಳ್ತೀನಿ. ನಾವು ಮೆಡಿಕಲ್ಗೆ ಹೋಗ್ತಾ ಇದ್ದು ಡ್ರಗ್ಸ್ ತಗೊಳಕ್ಕೆ ಸರ್. ಸುಮಾರು ಆರು ತಿಂಗಳಿಂದ ನಾವು ಅಲ್ಲಿ ಡ್ರಗ್ಸ್ ತಗೋತಾ ಇದ್ದೀವಿ ಸರ್. ನಮ್ಮ ಫ್ರೆಂಡ್ ಒಬ್ಬ ಎಮರ್ಜೆನ್ಸಿ ಮಾಲ್ ಬೇಕು ಅಂದರೆ ಇಲ್ಲಿ ತಗೊಳ್ಳಿ ಅಂತ ಸುಭಾಷ್ನ ಪರಿಚಯ ಮಾಡಿಕೊಟ್ಟ ಸರ್. ಆಮೇಲೆ ಅವನು ಕೂಡ ಡ್ರಗ್ಸ್ ತಗೊಳಕ್ಕೆ ದುಡ್ಡಿಲ್ದಿರ ಫ್ರಸ್ಟ್ರೇಷನ್ ಫ್ರಸ್ಟ್ರೇಷನ್ ಫ್ರಸ್ಟ್ರೇಷನಲ್ಲಿ ಸೂಸೈಡ್ ಮಾಡ್ಕೊಬಿಟ್ಟ ಸರ್. ಅವತ್ತು ನಮಗೆ ಜಾಸ್ತಿ ಮಾಲ್ ಕೊಡ್ನಿಲ್ಲ ಅಂದ್ಬಿಟ್ಟು ಗಲಾಟೆ ಆಗಿತ್ತು ಸರ್. ಸುಭಾಷ್ನ ಕೊಲೆ ಆಗಿದ್ದ ದಿನ ನಾವೆಲ್ಲ ಗೋ ಗೋವಾಗೆ ಟ್ರಿಪ್ ಹೋಗಿದ್ವಿ ಸರ್. ಬೇಕಿದ್ರೆ ನಿಮ್ಗೆ ಬೇಕಾಗಿರೋ ಡೀಟೇಲ್ಸ್ ಎಲ್ಲ ಫೋನಲ್ಲಿದೆ ಸರ್, ನೋಡ್ಕೊಳ್ಳಿ ಸರ್.
ರೇ ಕೆಂಪರಾಜು ಈ ನನ್ನ ಮಕ್ಕಳನ್ನ ಏರೋಪ್ಲೇನ್ ಹತ್ಸ್ರಿ, ಅದೆಲ್ಲೆಲ್ಲಿ ಡ್ರಗ್ಸ್ ಸಿಗುತ್ತೋ ಬಾಯ್ ಬಿಡಿಸ್ರಿ.
ಸರ್, sorry sir.
Sir, post mortem report sir.
ಇಷ್ಟೇ ಪ್ರವೀಣ ಬರಲ್ವಾ?
ಇಲ್ಲ ಅನ್ಸುತ್ತೆ. ಅಷ್ಟೇ ಅಷ್ಟೇ.
ಅಲ್ಲ, ಏರೋಪ್ಲೇನ್ ಏನಾದ್ರು ಹತ್ಸಲ್ವಾ?
ಇಲ್ಲ ಇಲ್ಲ, ಅದೇ.